ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂತಹ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ಇಲ್ಲಿಂದಲೇ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಎನಿಶೆನಿಶೆಂದರೆ ನಾ ಧೃತಿಗೆಡನಯ್ಯ, ಎಲುದುರಿದು ನರ ಹರಿದು ಕರಳು ಕುಪ್ಪಳಿಸಿದೊಡೆ ನಾ ಧೃತಿಗೆಡನಯ್ಯ, ಶಿರ ಹರಿದು ಅಟ್ಟಿ ನೆಲಕ್ಕೆ ಬಿದ್ದರೆ ಈ ನಾಲಿಗೆ ಕೂಡಲ ಸಂಗ ನಿನಗೇ ಶರಣೆನ್ನುತ್ತಿದ್ದಿತ್ತಯ್ಯ, ನಿನಗೇ ಶರಣೆನ್ನುತ್ತಿದ್ದಿತ್ತಯ್ಯ. ಕನ್ನಡ ನಾಡಿನಲ್ಲಿರ್ತಕ್ಕಂಥ ಇವತ್ತು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಮಹಾತ್ಮ ಬಸವಣ್ಣನವರನ್ನು 12ನೇ ಶತಮಾನದಲ್ಲಿ ಅವ್ರು ಮಾಡ್ತಕ್ಕಂಥ ಅವತ್ತಿನ ಒಳ್ಳೆಯ ಕಾರ್ಯ, ಇಡೀ ಈ ಬ್ರಹ್ಮಾಂಡದಲ್ಲಿ ಹುಟ್ಟಿ ಬರ್ತಕ್ಕಂಥ ಎಲ್ಲ ಜೀವರಾಶಿಗಳ ಪರವಾಗಿ ಎಲ್ಲರೂ ಸಂತೋಷದಿಂದ ಬದುಕುವ ಸಲುವಾಗಿ ಅವರೇನು ಮಾಡ್ತಕ್ಕಂಥ ಒಳ್ಳೆಯ ಕಾರ್ಯಕ್ಕೆ ಭಾಳಷ್ಟು ಅಡೆತಡೆ ಬಂದಂತೆ ಕಂಡು ಬರ್ತಾ ಇದೆ. ಆದರೂ ಕೂಡ ಬಸವಣ್ಣನವರು ಸತ್ಯವನ್ನು ಬಿಡದೆ ಇಂತಹ ಒಂದು ಶಬ್ದವನ್ನು ವಚನಗಳ ಮೂಲಕ ಬಳಸಿದ ಕಂಡು ಬರ್ತಾ ಇದೆ. ಇನ್ನೊಂದು ಬಸವಣ್ಣನವರ ವಚನ: ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳಕುವರು, ಜಾತಸ್ಯ ಮರಣ ಧ್ರುವ ಎಂಬುದಾಗಿ ನಮ್ಮ ಕೂಡಲ ಸಂಗಮ ದೇವ ಬರೆದ ಬರಹವ ತಪ್ಪಿಸುವೆನೆಂದರೆ ಹರಿ ಬ್ರಹ್ಮಾದಿಗಳಿಗೂ ಇಲ್ಲ. ಯಾವುದೇ ಮನುಷ್ಯ ಈ ಭೂಮಿ ಮೇಲೆ ಸತ್ಯದವನ್ನು ಆತ್ಮಸಾಕ್ಷಿಯಿಂದ ನಡೀತಕ್ಕಂಥ ವ್ಯಕ್ತಿ ಬಲ್ಲಿ ಮಾತ್ರ ಇಂತಹ ಒಂದು ಧೈರ್ಯ ಬರಲಿದೆ. ಇಂತಹ ಧೈರ್ಯವನ್ನು ಸತ್ಯದ ಪರವಾಗಿ, ಸಕಲ ಮಾನವರೆಲ್ಲರ ಪರವಾಗಿ ಏನು ಅನುಭವ ಮಂಟಪದ ಮೂಲಕ ಅವತ್ತು ಏನು ಇತಿಹಾಸ ಸೃಷ್ಟಿ ಮಾಡಿದಾರಲ್ಲ ಬಸವಣ್ಣನವರು, ಒಂದು ಇಷ್ಟಲಿಂಗದ ಮೂಲಕ, ಇಡೀ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗ. ಆದ್ದರಿಂದ ಈ ಇಷ್ಟಲಿಂಗ ಕೊಡುವುದರ ಉದ್ದೇಶ ಏನಪ್ಪ ಅಂದರೆ, ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದಲ್ಲಿ ಮಾನವ ನಿರ್ಮಿತ ಮೂರ್ತಿ ಪೂಜೆಗೆ ಅವಕಾಶವೇ ಇಲ್ಲ. ಎಲ್ಲ ಶರಣರ ವಚನಗಳು ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಭಾವನೆಗಳನ್ನು ತೆಗೆದು ಹಾಕುವುದು, ಒಳ್ಳೆಯದನ್ನು ಇಟ್ಟುಕೊಂಡು ದೇಹವೇ ದೇವಸ್ಥಾನವೆಂದು ನಂಬಿ ಒಂದು ಕಾರ್ಯ ನಡೀತಕ್ಕಂಥ ಸಂದರ್ಭದಲ್ಲಿ ಈ ಕೆಟ್ಟ ವಿಚಾರವುಳ್ಳ ಯಾವಾಗಲೂ ಸತ್ಯವನ್ನು ಅಸತ್ಯವನ್ನಾಗಿ ಮಾಡುವುದು, ಅಸತ್ಯವನ್ನು ಸತ್ಯವನ್ನಾಗಿ ಜನಕ್ಕೆ ತೋರಿಸೋದು, ಇದೇ ರೀತಿ ಸಾವಿರಾರು ವರ್ಷಗಳಿಂದ ಮಾಡ್ತಾ ಬಂದಿರತಕ್ಕಂಥ ಈ ಕುತಂತ್ರವಾದಿಗಳು ಇವಾಗಲೂ ಕೂಡ ತಮ್ಮ ಗುಣಗಳನ್ನು ಬಿಡ್ತಾ ಇಲ್ಲ. ಯಾಕೆಂದರೆ ಇವಾಗ ಪ್ರಜಾಪ್ರಭುತ್ವ ಇದೆಯಲ್ಲ, ಈಗ ಒಂದು ಬೇರೆ ಮುಖವನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ವಚನಗಳು ಹೇಗಿವೆ ಅಂದರೆ, ಅವು ಒರಿಜಿನಲ್ ನೋಟ್ ಇದ್ದ ಹಾಗೆ ಇವೆ. ಸೂರ್ಯ ಚಂದ್ರರ ಬೆಳಕು ಎಷ್ಟು ಸತ್ಯ ಇದಲ್ಲ ಈ ಭೂಮಿಗೆ, ಅಷ್ಟೇ ಆ ವಚನಗಳಲ್ಲಿ ಒಂದು ಸತ್ಯದ ಆಚರಣೆಗಳಿವೆ. ಅದರಿಂದ ಇನ್ನೊಂದು ಮಹಾತ್ಮ ಬಸವಣ್ಣನವರ ವಚನ: ನ್ಯಾಯ ನಿಷ್ಠೂರಿ ದಾಕ್ಷಿಣ್ಯ ಪರ ನಾನಲ್ಲ, ಲೋಕ ವಿರೋಧಿ ಶರಣನಾರಿಗೂ ಅಂಜುವನಲ್ಲ, ನಮ್ಮ ಕೂಡಲ ಸಂಗಮ ದೇವನ ರಾಜ್ಯ ತೇಜದೊಳಿರುವನಾಗಿ. ಬಸವಣ್ಣನವ್ರು ಏನು ಹೇಳ್ತಾರೆ ಅಂದರೆ, ಇವತ್ತು ಹೈಕೋರ್ಟ್ ಆಗಲಿ ಸುಪ್ರೀಂ ಕೋರ್ಟ್ ಆಗಲಿ ಎಲ್ಲ ಕಡೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಆದರೆ ಅವತ್ತು ಬಸವಣ್ಣನವರು ಕಟ್ಟಿರ್ತಕ್ಕಂಥ ಅನುಭವ ಮಂಟಪದಲ್ಲಿ ಭಾಗಿಯಾಗ್ತಕ್ಕಂಥ 770 ಜನ ಅಮರ ಗಣಗಳು, ಲಕ್ಷದ ಮೇಲೆ 96,000 ಶರಣರು ಎಲ್ಲರೂ ದುಡಿಯುವ ವರ್ಗದವರು, ಅವರನ್ನು ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರು, ಅವರೆಲ್ಲರನ್ನ ಅಪ್ಪ ಬಪ್ಪವೆಂದು ಅಪ್ಪಿಕೊಂಡು ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬಿದಾರಲ್ಲ, ಅಂತಹ ಒಂದು ಈ ಬಸವಣ್ಣನ ವಚನ: ನಾನು ನ್ಯಾಯದ ಪರವಾಗಿ ಇರುತ್ತೇನೆ, ಅಸತ್ಯದ ಪರವಾಗಿ ಇರುವುದಿಲ್ಲ, ಲೋಕ ವಿರೋಧಿ ಶರಣನಾರಿಗೂ ಅಂಜುವನಲ್ಲ. ಯಾರು ಎಷ್ಟೇ ಟೀಕಾ ಮಾಡಿದರೂ ಕೂಡ ನಾನು ನನ್ನ ಸತ್ಯದ ಕಾರ್ಯವನ್ನು ಮುಂದುವರಿಸಿಕೊಂಡು ಹೋಗುತ್ತೇನೆ. ಆ ಕಾರಣಕ್ಕಾಗಿ ನಾನು ವಿನಂತಿಸಿಕೊಳ್ತೇನೆ, ಇವತ್ತು ವಚನ ದರ್ಶನ ಎಂಬ ಪುಸ್ತಕ ಅದು ಒಂಥರ ಬಸವಾದಿ ಶಿವಶರಣರ ವಿಚಾರಗಳಿಗೆ ಒಂದು ಕಲಬೆರಕೆ ಮಾಡಿ ಮತ್ತೊಂದು ಯಾವುದೋ ಒಂದು ದಿಕ್ಕಿಗೆ ಕೊಂಡೊಯ್ತಕ್ಕಂಥ ಒಂದು ಕೆಟ್ಟದ ಗ್ರಂಥವನ್ನು ಕಂಡು ಬರ್ತಾ ಇದೆ. ಆ ಗ್ರಂಥ ಬಿಡುಗಡೆ ಮಾಡ್ತಕ್ಕಂಥವ್ರು ನನ್ನೊಂದು ಅವರಿಗೆ ಪ್ರಶ್ನೆ ಇದೆ. ಅವರೆಲ್ಲರೂ ಈ ಶರೀರವನ್ನೇ ದೇವಸ್ಥಾನವೆಂದು ನಂಬುತ್ತಾರಾ? ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿದ್ದಾರಾ? ರುದ್ರಾಕ್ಷಿ ಧರಿಸಿದ್ದಾರಾ? ವಿಭೂತಿನೇ ಇರಬೇಕು ಅವ್ರ ಹಣೆಯಲ್ಲಿ. ಅವ್ರು ಯಾಕಂದರೆ ಬಸವಣ್ಣವ್ರ ವಚನದಲ್ಲಿ ಬರೆದಿದೆ ಇದೆಯಲ್ಲ, ಶ್ರೀ ವಿಭೂತಿ ಹೋಸದವರ, ಶ್ರೀ ರುದ್ರಾಕ್ಷಿ ಧರಿಸದವರ, ನಿತ್ಯ ಲಿಂಗಾರ್ಚನೆ ಮಾಡದವರ, ಸದ್ಭಕ್ತರ ಸಂಘದಲ್ಲಿ ಇರದವರ, ಜಂಗಮವೇ ಲಿಂಗವೆಂದು ಅರಿಯದವರ ನನಗೊಮ್ಮೆಯೂ ತೋರದಿರಯ್ಯ ಕೂಡಲ ಸಂಗಮ ದೇವ ಶರಗೊಡ್ಡಿ ಬೇಡುವೆನು. ಇದಕ್ಕೆ ಉತ್ತರ ಕೊಡಬೇಕಾಗುತ್ತದೆ. ಈ ರೀತಿ ನಡ್ಕೊಳ್ತಕ್ಕಂಥವ್ರು ಮಾತ್ರ ಗ್ರಂಥವನ್ನು ಬಿಡುಗಡೆ ಮಾಡ್ಬೋದು. ಸಮಾಜದಲ್ಲಿ ಕೆಟ್ಟದನ್ನು ತೆಗೆದು ಒಳ್ಳೆಯದನ್ನು ಮಾಡಬಹುದು. ಅವರಿಗೆ ಒಂದು ಎಲ್ಲ ಜನ ಒಪ್ಪುತ್ತಾರೆ. ಆದರೆ ಒಂದು ತಿರುಚುವ ಕಾರ್ಯ ಮಾಡಿದರೆ ಅದು ಒಂದು ಮಹಾಪಾಪದ ಕಾರ್ಯವಾಗುತ್ತದೆ ಎಂದು ಈ ಮೂಲಕ ನಾನು ಇಡೀ ಜಗತ್ತಿನ ಎಲ್ಲ ಬಸವ ಅಭಿಮಾನಿಗಳ ಪರವಾಗಿ ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರಿಗೆ ಸತ್ಯ ಶರಣರ ವಚನದಿಂದ ಮಾತ್ರ ನಮಗೆ ಜೀವನದಲ್ಲಿ ಮುಕ್ತಿ ಪಡೆಯಲು ಸಾಧ್ಯವಿದೆ ಎಂದು ವಿನಂತಿಸಿಕೊಳ್ತಾ, ಕೊನೆಯದಾಗಿ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.